ಕೃಷ್ಣ ಮತ್ತು ಸುಧಾಮನ ಸ್ನೇಹದ ಕಥೆ. ನಮಸ್ಕಾರ ಸ್ನೇಹಿತರೆ. ಸ್ನೇಹಕ್ಕೆ ಉತ್ತಮ ಉದಾಹರಣೆಯನ್ನು ಕೊಡಬೇಕೆಂದು ನೀವು ಬಯಸಿದರೆ ಶ್ರೀಕೃಷ್ಣ ಮತ್ತು ಸುಧಾಮರ ಸ್ನೇಹವನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಶ್ರೀಕೃಷ್ಣ ಮತ್ತು ಸುಧಾಮನ ಸ್ನೇಹ ಹೇಗಿತ್ತು ಗೊತ್ತಾ? ಶ್ರೀಕೃಷ್ಣ ಮತ್ತು ಸುಧಾಮನ ಸ್ನೇಹವೆಂಬ ಬಂಧಕ್ಕೆ ಉತ್ತಮ ಉದಾಹರಣೆಯೆಂದು ಹೇಗೆ ಹೇಳುತ್ತೀರಿ? ಕೃಷ್ಣ ಮತ್ತು ಸುಧಾಮನ ಸ್ನೇಹದ ಬಗ್ಗೆ ಯಾರಿಗೆ ತಿಳಿದಿಲ್ಲವಲ್ಲವೇ? ಇಂದಿಗೂ ನಿಜವಾದ ಸ್ನೇಹದ ಮಾತು ಬಂದಾಗಲೆಲ್ಲ ಮೊದಲು ನೆನಪಿಗೆ ಬರೋದು ಕೃಷ್ಣ ಮತ್ತು ಸುಧಾಮನ ಹೆಸರು. ಇಂತಹ ಪರಿಸ್ಥಿತಿಯಲ್ಲಿ ಎರಡು ಹಿಡಿ ಅಕ್ಕಿಯನ್ನು ಕ್ಷಣಾರ್ಧದಲ್ಲಿ ಸಂಪತ್ತಾಗಿ ಪರಿವರ್ತಿಸಿದ ಕೃಷ್ಣ ಮತ್ತು ಸುಧಾಮನ ಕಥೆಯನ್ನು ಇಂದು ನಾನು ನಿಮಗೆ ಹೇಳಲಿದ್ದೇನೆ. ಹಾಗಾದರೆ ಸ್ನೇಹವನ್ನು ಅತ್ಯುನ್ನತ ಸ್ಥಾನದಲ್ಲಿಟ್ಟ ಕೃಷ್ಣ ಮತ್ತು ಸುಧಾಮನ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಕೃಷ್ಣನಿಗೆ ಅನೇಕ ಸ್ನೇಹಿತರಿದ್ದರೂ ಸುಧಾಮನು ಅವರಲ್ಲಿ ಅತ್ಯಂತ ಪ್ರಿಯನಾಗಿದ್ದನು. ನಮ್ಮಿಬ್ಬರಲ್ಲಿ ಯಾರಿಗೆ ತೊಂದರೆಯಾದರೂ ಇನ್ನೊಬ್ಬರು ಸಹಾಯ ಮಾಡಲು ಬರಬೇಕೆಂದು ಕೃಷ್ಣ ಮತ್ತು ಸುಧಾಮರು ಬಾಲ್ಯದಲ್ಲಿ ಪರಸ್ಪರ ಭರವಸೆ ನೀಡಿದ್ದರು. ಭಗವಾನ್ ಶ್ರೀಕೃಷ್ಣನು ಈ ಭರವಸೆಯನ್ನು ಬಹಳ ಚೆನ್ನಾಗಿ ಪೂರೈಸಿದನು. ಶ್ರೀಕೃಷ್ಣನು ದೊಡ್ಡವನಾದಾಗ ದ್ವಾರಕೆಯ ರಾಜನಾದನು ಮತ್ತು ಸುಧಾಮನು ಕಡು ಬಡವನಾಗಿ ಬಿಟ್ಟನು. ಸುಧಾಮನು ತನ್ನ ಕುಟುಂಬವನ್ನು ಪೋಷಿಸಲು ಸಹ ಸಾಧ್ಯವಾಗದಂತಹ ಬಡತನದಿಂದ ಹೋರಾಡುತ್ತಿದ್ದನು. ಆಗ ಅವರ ಪತ್ನಿ ಸುಶೀಲಾ ಸುಧಾಮನಿಗೆ ಶ್ರೀಕೃಷ್ಣನ ಬಳಿ ಹೋಗಿ ಸಹಾಯ ಪಡೆಯಲು ಹೇಳಿದಳು. ಇದಾದ ನಂತರ ಸುಧಾಮನು ಹಿಂಜರಿಯುತ್ತಾ ಕೃಷ್ಣನ ಬಹುದೊಡ್ಡ ಅರಮನೆಯ ಬಾಗಿಲನ್ನು ತಲುಪಿದನು. ದ್ವಾರಕೆಯ ದ್ವಾರಪಾಲಕರು ಸುಧಾಮನ ಬಡತನವನ್ನು ಗೇಲಿ ಮಾಡಿ ನೀನು ಇಲ್ಲಿಗೆ ಯಾಕೆ ಬಂದೆ ಎಂದು ಚುಚ್ಚು ಮಾತುಗಳನ್ನಾಡಲು ಪ್ರಾರಂಭಿಸಿದರು. ಆಗ ಸುಧಾಮನು ಕೃಷ್ಣ ಮತ್ತು ನಾನು ಪರಸ್ಪರ ಸ್ನೇಹಿತರು ಎಂದು ಹೇಳುತ್ತಾನೆ. ದ್ವಾರಪಾಲಕರು ಇದನ್ನು ನಂಬಲಿಲ್ಲ, ಆದರೆ ಅವರು ಹೋಗಿ ಕೃಷ್ಣನಿಗೆ ಹೇಳಿದರು. ಆಗ ಸ್ವತಃ ಶ್ರೀಕೃಷ್ಣನೇ ಬಾಗಿಲ ಬಳಿ ಓಡಿ ಬಂದು ಸುಧಾಮನನ್ನು ತಬ್ಬಿಕೊಂಡನು. ಕೃಷ್ಣನು ಅವನನ್ನು ತನ್ನೊಂದಿಗೆ ಅರಮನೆಗೆ ಕರೆದೊಯ್ದು ಸಿಂಹಾಸನದ ಮೇಲೆ ಕೂರಿಸಿದನು. ಆಗ ಕೃಷ್ಣನು ಸುಧಾಮನ ಪಾದಗಳನ್ನು ಕಣ್ಣೀರಿನಿಂದ ತೊಳೆದನು. ಒಬ್ಬ ಬಡವ ಸಿಂಹಾಸನದ ಮೇಲೆ ಕುಳಿತಿದ್ದನ್ನು ನೋಡಿ ನೆರೆದಿದ್ದವರೆಲ್ಲರೂ ಆಶ್ಚರ್ಯಚಕಿತರಾದರು. ಆಗ ಕೃಷ್ಣ ಸುಧಾಮನು ತನ್ನ ಆತ್ಮೀಯ ಸ್ನೇಹಿತ ಎಂದು ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟನು. ಕೃಷ್ಣನು ಸುಧಾಮನ ಅರಮನೆಗೆ ಬರಲು ಕಾರಣವನ್ನು ಕೇಳಿದಾಗ ಸುಧಾಮನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಕೃಷ್ಣ ಹೇಳಿದ, ನೀನು ಚೀಲದಲ್ಲಿ ತಂದಿರುವ ಅಕ್ಕಿಯನ್ನು ಕೊಡು ಎಂದು ಹೇಳುತ್ತಾ ಒಂದು ಹಿಡಿ ಅಕ್ಕಿಯನ್ನು ತಿಂದನು. ಇದಾದ ನಂತರ ಸುಧಾಮನು ತನ್ನ ಗುಡಿಸಿಲಿನತ್ತ ಸಾಗುತ್ತಾನೆ. ಆದರೆ ಅಲ್ಲಿ ಅವನಿಗೊಂದು ಆಶ್ಚರ್ಯ ಕಾದಿತ್ತು. ಅದೇನೆಂದರೆ, ಸುಧಾಮನು ಮೊದಲಿದ್ದ ಗುಡಿಸಲು ಅವನು ಬರುವಷ್ಟರಲ್ಲಿ ಅರಮನೆಯಾಗಿ ಪರಿವರ್ತನೆಗೊಂಡಿತ್ತು. ಅವನ ಹೆಂಡತಿ ಹೊಳೆಯುವ ರೇಷ್ಮೆ ಸೀರೆಯನ್ನುಟ್ಟು ಎದುರು ಬಂದು ನಿಲ್ಲುತ್ತಾಳೆ. ಇದರ ಹಿಂದಿನ ರಹಸ್ಯವೇನೆಂಬುದು ಸುಧಾಮನಿಗೆ ತಿಳಿಯುತ್ತದೆ. ಇದಕ್ಕೆಲ್ಲ ಕೃಷ್ಣನೇ ಕಾರಣವೆಂಬುದು ಅವನಿಗೆ ಮನವರಿಕೆಯಾಗುತ್ತದೆ.
ಇತ್ತೀಚಿನ ದಿನಗಳಲ್ಲಿ ದ್ರೋಹ ಬಗೆಯುವ ಸ್ನೇಹಿತರೇ ಹೆಚ್ಚು. ಸ್ನೇಹಕ್ಕೆ ಉತ್ತಮ ಉದಾಹರಣೆಯನ್ನು ಕೊಡಬೇಕೆಂದು ಬಯಸಿದರೆ ನೀವು ಶ್ರೀಕೃಷ್ಣ ಮತ್ತು ಸುಧಾಮರ ಉದಾಹರಣೆಯನ್ನು ನೀಡಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.